ನಮ್ಮದು ಮದುವೆಯಾಗಿ ಒಂದು ವರ್ಷ ಆಗಿತ್ತು. ಆಮೇಲೆ ನಾವು ಇಲ್ಲಿಗೆ ಬಂದದ್ದು. ನಾನು ಯೂಟ್ಯೂಬ್ ನೋಡಿ ಇಲ್ಲಿಗೆ ಬಂದದ್ದು. ಬಂದು ಒಂದು ಸೆಕೆಂಡ್ ಟೈಮ್ಗೆ ಸಕ್ಸಸ್ಫುಲ್ ಆಯಿತು.
ಗರ್ಭಗುಡಿಗೂ ಬರೋಕ್ಕೆ ಮುಂಚೆ ಬೇರೆ ಏನಾದರೂ ಟ್ರೀಟ್ಮೆಂಟ್ ತಗೊಂಡಿದ್ರಾ?
ಬೇರೆ ಎಲ್ಲೂ ಹೋಗಿಲ್ಲ. ಫಸ್ಟ್ ನಾನು ಇಲ್ಲಿ ನೋಡಿಕೊಂಡು ಇಲ್ಲಿಗೇ ಬಂದೆ. ನಾನು ಎಲ್ಲೂ ಹೋಗೋಕ್ಕೆ ಇಷ್ಟ ಆಗಿಲ್ಲ.
ಇಲ್ಲಿಗೆ ಬಂದಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಟ್ರೀಟ್ಮೆಂಟ್ ವೈಸ್ ಆಗಲಿ, ಡಾಕ್ಟರ್ ವೈಸ್ ಆಗಲಿ, ಸ್ಟಾಫ್ ವೈಸ್ ಆಗಲಿ, ಹೇಗಿತ್ತು ನಿಮ್ಮ?
ಫ್ಯಾಮಿಲಿ ಥರ ಇತ್ತು ಇಲ್ಲಿ. ತುಂಬ ಡಾಕ್ಟ್ರಿಗೆ ಸ್ಪೆಷಲ್ thanks ಹೇಳ್ಬೇಕು. ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದರು. ಹಾಗೆ ಸ್ಟಾಫ್ ಕೂಡ ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ತುಂಬ ಖುಷಿ ಆಯಿತು, ಎಲ್ಲರೂ ಚೆನ್ನಾಗಿ.
ಓಕೆ, ಫಸ್ಟ್ ಟೈಮ್ ಪಾಸಿಟಿವ್ ಆಗಿದೆ ಅಂತ ಕೇಳಿಸ್ಕೊಂಡಾಗ ನಿಮ್ಮ ರಿಯಾಕ್ಷನ್ ಹೇಗಿತ್ತು? How do you felt?
But ನನಗೆ ಶಾಕ್ ಆಯಿತು, ನನಗೆ ಕನ್ಫರ್ಮ್ ಆಗಿರಲಿಲ್ಲ. ಇಲ್ಲಿ ಎಲ್ಲ ಸಿಸ್ಟರ್ಸ್ ಹೇಳ್ತಿದ್ದಾರೆ, ಪ್ರಿಯಾಂಕಾ ಕನ್ಫರ್ಮ್ ಆಗಿದೆ, ನಿಮ್ಗೆ ಯಾಕೆ ಹ್ಯಾಪಿ ಆಗ್ತಿಲ್ಲ ಅಂತ. ಬಟ್ ನಾನು ಡೌಟು, ಇಲ್ಲ ನಾನು ಸ್ವಲ್ಪ ವೆಯ್ಟ್ ಮಾಡ್ತೀನಿ, ಆಮೇಲೆ ಕನ್ಫರ್ಮ್ ಆಗುತ್ತೆ ಅಂತ. ಸೊ ಆಮೇಲೆಲ್ಲ ಬ್ಲಡ್ ಚೆಕಪ್ ಎಲ್ಲ ಬಂದಮೇಲೆ ಕನ್ಫರ್ಮ್ ಆದಮೇಲೆ ಸ್ವಲ್ಪ ಹ್ಯಾಪಿ ಆಯಿತು ಒಳೊಳಗೇನೆ. ಒಂಥರ ತುಂಬ ಖುಷಿ ಆಯಿತು ನನಗೆ ಅದು ಕೇಳಿದ ನಂತರ ಕನ್ಫರ್ಮ್ ಆದಮೇಲೆ. ಬಟ್ ಫಸ್ಟ್ ಟೈಮ್ ಅಲ್ವಾ, ಯಾರಿಗಾದ್ರು ತುಂಬ ಹ್ಯಾಪಿನೆಸ್ ಫೀಲ್ ಆಗುತ್ತೆ. ಬಟ್ ನಂಗೆ ಅದೇ ಥರ ಎಲ್ಲರೂ ಆಗೋ ಥರ ಖುಷಿ ತುಂಬ ಆಯಿತು.
ಇದೇ ರೀತಿ ತುಂಬ ಜನ infertility ಯಿಂದ ಸಫರ್ ಆಗ್ತಾ ಇದ್ದಾರೆ.
ಹೌದು.
ಅವ್ರಿಗೆ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಿರಲ್ಲ.
ನಾ ಫಸ್ಟು ರೆಫರ್ ಮಾಡೋದಂತ ಅಂದರೆ ಗರ್ಭಗುಡಿಗೆ ಹೋಗಿ, ಒಳ್ಳೆ ಥರ ಚೆನ್ನಾಗೆಲ್ಲ ಅಲೋ ಮಾಡ್ತಾರೆ. ಏನೇ ಇದ್ರೂ ಕೂಡ ಮಾತಾಡೋದಾಗಲಿ ಪ್ರತಿಯೊಂದೊಂದು ಫ್ಯಾಮಿಲಿ ಥರ ಅಲೋ ಮಾಡಿ ಏನೇ ಇದ್ರೂ ಇನ್ಫಾರ್ಮೇಷನ್ ಕೊಡ್ತಾರೆ. ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮ್ ಇತ್ತಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರನ್ನೂ ಅಟೆಂಡ್ ಮಾಡಿ ಮಾತಾಡ್ತಾರೆ. ಇನ್ ಕೇಸ್ ನನ್ನ ಸಿಸ್ಟರಿಗೆ ಕೂಡ ನಾನು ಅಟೆಂಡ್ ಮಾಡಿದೆ ಇಲ್ಲಿ. ಅವ್ರ ಅತ್ತೆ ಮಾವನಿಗೆಲ್ಲ ನಾನು ರೆಫರ್ ಮಾಡಿ ಅವ್ರಿಗೆಲ್ಲ ಒಪ್ಪಿಸಿ ನಂತರ ನಾನು ಹೇಳಿ 1 ಮಂತ್ ಆದಮೇಲೆ ಬಂದರು. ಬಟ್ ಅವ್ರಿಗೆ ಒಂದೇ ತಿಂಗಳಿಗೆ ಕನ್ಫರ್ಮ್ ಆಯಿತು. ಅವ್ರ ಅತ್ತೆ ಅವ್ರ ಹಸ್ಬೆಂಡ್ ಎಲ್ಲ ನನಗೆ ಕಾಲ್ ಮಾಡಿ ಫುಲ್ ಹ್ಯಾಪಿ, ಹಾಂ ನೀವು ಹೇಳಿದ್ದಕ್ಕೆ ನಾವು ತುಂಬ ಖುಷಿ ಆಯ್ತು ನಮಗೆ ಅಲ್ಲಿ ಹೋಗಿದ್ದಕ್ಕೆ, ಕನ್ಫರ್ಮ್ ಆಯ್ತಲ್ಲ. 7 ಇಯರ್ಸ್ ಆಗಿತ್ತು ಅವ್ರ ಮದುವೆಯಾಗಿ. ಬಟ್ ತುಂಬ ಹ್ಯಾಪಿ ಆಯಿತು ನನ್ನ ಕಡೆಯಿಂದ ಒಬ್ಬರಿಗೆ ರೆಫರ್ ಮಾಡಿದ್ದಕ್ಕೆ, ಒಳ್ಳೇದಾಯ್ತಲ್ಲ. ನಾ ಇದೇ ಥರ ತುಂಬ ಜನಕ್ಕೆ ಹೇಳೋದೇನೆಂದರೆ, ಪ್ರಾಬ್ಲಮ್ ಆಗಿ ಮದುವೆ ಆಗಿರ್ತಾರೆ, ತುಂಬ ವರ್ಷ ಗ್ಯಾಪ್ ಕೊಟ್ಟಿರ್ತಾರೆ, ಒನ್ ಟೈಮ್ ಬಂದು ಹೋದ ನಂತರ ಎಲ್ಲ ಒಳ್ಳೇದಾಗುತ್ತೆ.
ತುಂಬ ಜನಕ್ಕೆ ಒಂದು ಮಿತ್ತಿದೆ, IVF ಸೆಂಟ್ರಿಗೆ ಹೋದ್ರೆ ಬರೀ IVF treatment ಮಾತ್ರ ಕೊಡೋದು.
ಹೌದು. ಇಲ್ಲ
ಆ ಥರದವರಿಗೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಮೇಜರ್ ಏನು ಇರಲ್ಲ, ಮೈನರ್ ಇರುತ್ತೆ.
ಇಲ್ಲ, ಸ್ಟಾರ್ಟಿಂಗ್
ಬಂದು ತೋರಿಸ್ಕೊಂಡ್ರೆ ಇಬ್ಬರೂ ತುಂಬ ಒಳ್ಳೆಯದಾಗುತ್ತೆ. ಇಲ್ಲಿ ಮೇಜರ್ ಏನು ಎಲ್ಲರಿಗೂ ಇರಲ್ಲ, ನೂರಕ್ಕೆ ಒಬ್ರಿಗೆ ಇರುತ್ತೆ ಅಷ್ಟೇ.
ನಿಮಗೆ ಏನು ಟ್ರೀಟ್ಮೆಂಟ್ ತಗೊಂಡು ಪಾಸಿಟಿವ್ ಆಯಿತು?
ನಾರ್ಮಲ್.
ನಾರ್ಮಲ್ ಟ್ರೀಟ್ಮೆಂಟೇ ಇಲ್ಲೇ ಏನು ಮಾಮೂಲಿ ನಾರ್ಮಲ್ ಮೆಡಿಸಿನ್ ಏನು ಟ್ಯಾಬ್ಲೆಟ್ಸ್ ಅಷ್ಟೇ, ಇನ್ನೇನಿಲ್ಲ.
ಮೆಡಿಸಿನ್ಸ್ ಎಲ್ಲ.
Anyway, thank you so much for the feedbacks. ಇಲ್ಲಿ ನಾವು ಇನ್ನೂ ಏನಾದರೂ ಇಂಪ್ರೂವ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಆ ಥರ ಏನಾದರೂ ನಿಮಗೆ ಅನಿಸಿದ್ಯಾ? ಇನ್ನೂ ಸ್ವಲ್ಪ ಏನಾದರೂ ಡೆವಲಪ್ ಮಾಡಿಕೊಂಡ್ರೆ, ಇಲ್ಲ ನಮ್ಮಲ್ಲಿ ಏನಾದರೂ ಚೇಂಜಸ್ ಮಾಡಿಕೊಂಡ್ರೆ ಮುಂದೆ ಏನು ಚೆನ್ನಾಗಿರುತ್ತೆ ಅಂತ ಏನಾದರೂ ಒಪಿನಿಯನ್ಸ್ ಇದ್ದರೆ ನೀವು ಹೇಳ್ಬೋದು.
ಇಲ್ಲ. ಇಲ್ಲ, ಈಗ ಎಲ್ಲರೂ ಟ್ರೀಟ್ ಮಾಡೋದು ತುಂಬ ಚೆನ್ನಾಗಿದೆ.
ಏನಿಲ್ಲ ನೋಡಿ, ಎಲ್ಲ ಚೆನ್ನಾಗಿದೆ.
ಒಂದು ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತಾರಲ್ಲ, ಸೊ ಬಂದಿದ್ದ ಪೇಷಂಟ್ಗೆ ಅದು ತುಂಬ ಖುಷಿ ಆಗುತ್ತೆ. ಬಂದೆಡ್ಕೆ ಒಬ್ಬರು ಸಿಸ್ಟರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಇಲ್ಲಿ ಕೂತಿರೋ ಮೇಡಮ್ಸ್ ಆಗಿರ್ಬೋದು, ಬಂದೆಡ್ಕೆ ಚೆನ್ನಾಗಿ ಸ್ಮೈಲ್ ಮಾಡ್ತಾರೆ. ಹಾಯ್ ಮೇಡಮ್, ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾರೆ. ತುಂಬ ಖುಷಿ ಆಗುತ್ತೆ ನಮಗೆ ಬರೋದಕ್ಕೇ ಕೂಡ. ಫಸ್ಟ್ ಟೈಮ್ ಒಂದು ಸ್ವಲ್ಪ ನರ್ವಸ್ ಆಗೋದು, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ತುಂಬ ಇಷ್ಟ ಆಗೋದಂದರೆ ಮೇಡಮ್ ಸಖತ್ ಇಷ್ಟ ಆಗ್ತಾರೆ. ಹಾಯ್ ಪ್ರಿಯಾಂಕಾ, ಚೆನ್ನಾಗಿದ್ದೀರಾ ಅಂತ ಚೆನ್ನಾಗಿ ಮಾತಾಡಿಸ್ತಾರೆ. ತುಂಬ ಖುಷಿ ಆಗುತ್ತೆ ನನಗೆ.
Okay, thank you so much.
ಮೇಡಮ್ಗೆ ತುಂಬ thanks ಹೇಳ್ಬೇಕಂದ್ರೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು madam.
Congratulations.
Thank you.
Thank you ma'am.
ಚೆನ್ನಾಗಿ.
Thank you.
Thank you ma'am.